ನಲವತ್ತು ಪರ್ಸೆಂಟು ಸಿಕ್ಕಿ ರಾಜ್ಯ ಸರ್ಕಾರ ಕೊಡಬೇಕು ಸೆವೆಂಟಿ ಸಿಕ್ಸ್ಟಿ ಫಾರ್ಟಿ ಮಾಡಬೇಕು ಅಂತ ಸೆವೆಂಟಿ ಫೈವ್ ಎಲ್ಲ ಏನು ಇದೆಯಲ್ಲ ನಡೆಯೋಲ್ಲ ಇದು ನಮ್ಮ ಎಲ್ಲ ಏನು ಇಷ್ಟು ನರೇಗಾದಿಂದ ನಮ್ಮ ಪಂಚಾಯಿತಿಗಳಿಗೆ ಅನುಕೂಲ ಆಗ್ತಾ ಇತ್ತು ಪಂಚಾಯಿತಿ ಮೆಂಬರ್ಸ್ಗೆ ಏನು ಒಂದು ಶಕ್ತಿ ಇತ್ತು ಪ್ರತಿ ಕೂಲಿಗಾರರಿಗೆ ನೇರವಾಗಿ ಅವ್ರ ಅಕೌಂಟ್ಗೆ ಇತ್ತು ಪ್ರತಿ ಊರಲ್ಲೂ ಕೂಡ ಪಂಚಾಯತಿ ಏನೇನು ಕೆಲಸ ತೆಗೆದುಕೊಳ್ಬೇಕು ಅಂತ ಹೇಳಿ ಮಾಡ್ಕೊಳೋಕೆ ಅವಕಾಶ ಇತ್ತು ಆಮೇಲೆ ಈಗ ಅವ್ರೇನು ಮಾಡಿದ್ದಾರೆ ಅಂದರೆ ಅವರೇ ತೀರ್ಮಾನ ಮಾಡ್ತಾರೆ ಯಾವ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕು ಈಗ ಒಂದು ನಮ್ಮ ಸರ್ಕಾರ ಇದ್ದಾಗ ತಮ್ಮ ಸ್ವಂತ ಭೂಮಿಗಳಲ್ಲೇ ಮಟ್ಟ ಮಾಡ್ಕೊಳ್ಳೋಕ್ಕೆ ಆಶ್ರಯ ಮನೆ ಕರ್ಕೊಳಕ್ಕೆ ಇನ್ನ ಗುಂಡಿ ತೊಳೋಕ್ಕೆ ಗಿಡ ಹಾಕೋಕ್ಕೆ ಇಲ್ಲ ಬೇರೆ ಯಾವುದೇ ಒಂದು ವ್ಯವಸಾಯ ಮಾಡ್ಕೊಳೋಕ್ಕೆ ಅಲ್ಲಿ ಅವನಿಗೆ ಕೂಲಿ ಮಾಡಿಕೊಂಡ್ರು ಕೂಡ ಅವ್ನಿಗೆ ದುಡ್ಡು ಕೊಡೋಂಥ ಒಂದು ಅವಕಾಶ ಇತ್ತು ಎಲ್ಲ ಶಕ್ತಿ ಇದ್ದಂಥ ಒಂದು ಮುಟ್ಟಂತ ಅವಕಾಶದಲ್ಲಿ ಮಾರಕವಾಗಿ ಕೂಲಿ ಕಾರ್ಮಿಕರಿಗೆ ಮಾರಕವಾಗಿ ರೈತರಿಗೆ ಒಂದು ಹೊಸ ಆಕ್ಟ್ ಅನ್ನು ಇದು ಇಡೀ ರಾಜ್ಯಕ್ಕೆ ನಾವು ತೋರಿಸ್ಬೇಕಾಗಿದೆ ಇಡೀ ದೇಶದಲ್ಲಿ ತೋರಿಸ್ಬೇಕಾಗಿದೆ ಆ ವಿಚಾರದಲ್ಲಿ ನನ್ನ ಅಭಿಪ್ರಾಯಗಳನ್ನು ಅಧ್ಯಕ್ಷರಿಗೆ ನಾನು ತಿಳಿಸಿದೆ ರಾಜ್ಯದ ಅಧ್ಯಕ್ಷರಾಗಿ ರಾಷ್ಟ್ರೀಯ ಅಧ್ಯಕ್ಷ ಏನು ವಿಚಾರ ಆಗಬೇಕು ಅಂತ ನಾನು ತಿಳಿಸಿದೆ ಬಿಟ್ಟರೆ ಬೇರೆ ಇನ್ಯಾರು ತಾವು ನಾನು ಕರೆದ್ರ ಹೋಗ್ತೀನಿ ಸರ್ ಸಿ ಎಂಗೆ ಆಹ್ವಾನ ಕೊಟ್ಟಿದ್ದಾರೆ ಅಂತ ಸರ್ ಬರಬಹುದು ಹ ಸರ್ ಸಿಎಂ ಗೆ ಕರೆದಿದ್ದಾರೆ ಅಂತ ಮೂತಿರಿದೆ ಹ ಸರ್ ಡೆಫ್ಟಿ ಸಿಎಂ ಗೆನ್

ನಾನು ಮಾಡೋಂಥ ಅವಶ್ಯಕತೆ ಮಾಡೋದು ಇಲ್ಲ ಈಗ ಯಾವುದು ಸದ್ಯಕ್ಕೆ ಇಲ್ಲ ನಾನು ಸಿದ್ದರಾಮಯ್ಯನವರು ಈಗಾಗಲೇ ಹೇಳಿದ್ದೇವೆ ಕಮಾಂಡ್ ಏನು ಹೇಳ್ತಾರೆ ಅದನ್ನ ನಾವು ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ ಅವ್ರು ಏನು ಹೇಳ್ತಾರೆ ಅಲ್ಲ ನಿನ್ನೆ ಕಾರ್ಯ ಸರ್ ಸರ್ ನಿನ್ನೆ ಕಾರ್ಯಕರ್ತರಾಗಿ ಇರ್ತೀನಿ ಅನ್ನುವಂತ ಮಾತು ಹೇಳಿದ್ದೀನಿ ಸರ್ ಕಾರ್ಯಕರ್ತ ಅಂದ್ರೆ ನಾವು ಲೈಫ್ ಟೈಮ್ ವರ್ಕರ್ ಇದ್ದೀವಿ ಬೌಟನ್ನು ಕಟ್ಟಿದ್ದೀವಿ ಪಕ್ಷದ ಅಧ್ಯಕ್ಷ ಆದಾಗೂ ಬಾವುಟ ಕಟ್ಟಿದೀನಿ ಕಾರ್ಯಕರ್ತರೂ ಬಾವುಟ ಕಟ್ಟಿದೀನಿ ಕಸ ಗುಡ್ಸಿದೀನಿ ಏನ್ ಎರಬೇಕು ಪಕ್ಷಕ್ಕೆಲ್ಲ ಮಾಡ್ಬಿಟ್ಟು ಬರೀ ನಾನು ಬಂದ್ ಬಂದಾಗ ಸ್ಟೇಜ್ ಮೇಲೆ ಕೂತ್ಕೊಂಡು ಭಾಷಣ ಮಾಡ್ಕೊಂಡು ಹೋಗೋದು ಆ ಕೆಲಸ ನಾನು ಯಾವತ್ತು ಮಾಡ್ಕೊಂಡು ಹೋಗಿಲ್ಲ ವರ್ಕ್ ಶ್ರಮಕ್ಕೆ ಪ್ರತಿಫಲ ಅನ್ನುವಂಥದ್ದು

No, been no, given no, under the of Sonia Gandhi mm -hmm. and uh, Manmohan Singh. I think the next uh, third or second of uh, mm -hmm. the 20 years mm -hmm. Mm -hmm. and uh, we have to fight. We are planning. I think uh, as for the party president, mm -hmm. I will plan a very big moment on this. Mm -hmm. All Panchayat members and Nadega workers mm -hmm. have to join together, fight for see that this should be restored back and we should protect the rural development. चित्रदुर्ग सारी जॉबोडरी